Hello everyone, welcome back to my cooking vlog. ಇವತ್ತು ಕುಕ್ಕಿಂಗಲ್ಲಿ ನಾನು ಒಂದು ಸ್ನ್ಯಾಕ್ಸ್ ರೆಸಿಪಿ ಹೇಳ್ಕೊಡ್ತಾ ಇದ್ದೀನಿ. ಅದು ಬೇಕ್ರಿನಲ್ಲಿ ಎಕ್ಸಾಕ್ಟಾಗಿ ಸಿಗೋ ಅಂಥ ಟೇಸ್ಟಲ್ಲೇ ಬರುತ್ತೆ, ಅದೇ ಟೆಕ್ಸ್ಚರು. ಅದು ಕುಕ್ ಮಾಡ್ತಾ ಇರ್ಬೇಕಾದ್ರೆ ಮನೆಯೆಲ್ಲ ಘಮ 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 ಅಂತ ಇರುತ್ತೆ. ಬೇಕ್ರಿ ಎಂಟ್ರಿ ಆಗ್ತಿದ್ದ ಹಾಗೆ ಯಾವ ರೀತಿ ಅದ್ರದ್ದು ಘಮ ಬರ್ತಿರುತ್ತಲ್ಲ ಅದೇ ರೀತಿ. ಸೊ ಇವತ್ತು ನಾನು ಮಾಡಿ ತೋರಿಸ್ತಾ ಇರೋದು ಎಕ್ಸಾಕ್ಟಾಗಿ ಬೇಕ್ರಿನಲ್ಲಿ ಸಿಗೋ ಅಂಥ ಬ್ರೆಡ್ ಟೋಸ್ಟ್ ರೆಸಿಪಿ. ಇದು ಯಾವುದೇ ರೀತಿಯಲ್ಲಿ ತವಾ ಮೇಲೆ ಹಾಕಿ ಫ್ರೈ ಮಾಡೋದಾಗಲಿ ಯಾವುದೂ ಇಲ್ಲ, ಡಿಫ್ರೆಂಟ್ ಮೆಥಡಲ್ಲಿ ತೋರಿಸ್ತಾ ಇದ್ದೀನಿ, ಬಟ್ ಎಕ್ಸಾಕ್ಟ್ ಟೇಸ್ಟ್ ಬರುತ್ತೆ. ಸೊ ಬ್ರೆಡ್ ಟೋಸ್ಟ್ಗೆ ಬಹಳ ಕಡಿಮೆ ಇಂಗ್ರೀಡಿಯೆಂಟ್ಸ್ ಬೇಕಾಗೋದು. ಮನೆಯಲ್ಲೇ ಇರುವಂಥ ಪದಾರ್ಥಗಳಿಂದ ಫಟಾಫಟ್ ಅಂತ ಕೇವಲ ಒಂದು ನಾಲ್ಕರಿಂದ ಐದು ನಿಮಿಷದ ಒಳಗಡೆನೆ ಪ್ರಿಪೇರ್ ಮಾಡಿಬಿಡ್ಬೋದು. ಸೊ ಹಾಗಾಗಿ ಇಲ್ಲಿ ಎಲ್ಲವನ್ನು ಸಹ ನಾನು ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ ಮೊದಲಿಗೆ. ಹಾಗೆಯೇ ಇಲ್ಲಿ ಇದಕ್ಕೆ ಈರುಳ್ಳಿ ಮೇಯ್ನು ಉದ್ದುದಕ್ಕೆ ಸ್ಲೈಸ್ ಮಾಡಿ ಇಟ್ಕೋಬೇಕು. ನಾವು ಎಷ್ಟೇ ಸಣ್ಣ ಸಣ್ಣ ಕಟ್ ಮಾಡಿದ್ರೂ ಅದು ಉದ್ದುದಕ್ಕೆ ಸ್ಲೈಸ್ ಆಗಿ ಬೇಕ್ರಿನಲ್ಲಿ ನಮ್ಗೆ ಯಾವ ಟೆಕ್ಸ್ಚರಲ್ಲಿ ಸಿಗುತ್ತಲ್ಲ ಬ್ರೆಡ್ಗಲ್ಲಿ ಟೋಸ್ಟ್, ಆ ರೀತಿನಲ್ಲಿ ಇರೋದಿಲ್ಲ. ಸೊ ಹಾಗಾಗಿ ಈರುಳ್ಳಿನ ನೋಡಿ ನಾನು ಈ ರೀತಿ ಚಿಪ್ಸ್ ಸ್ಲೈಸರ್ನಲ್ಲಿ ಸ್ಲೈಸ್ ಮಾಡ್ಕೋತಾ ಇದ್ದೀನಿ. ತುಂಬಾ ಚೆನ್ನಾಗಿ ಎಲ್ಲವೂ ಸಹ ಬಿಡಿ ಬಿಡಿಯಾಗಿ ಈರುಳ್ಳಿ ಬರುತ್ತೆ. ಆವಾಗ ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಟೇಸ್ಟ್ ಅಂತ ನನಗನ್ಸುತ್ತೆ. ನೀವು ಬೇಕಾದರೆ ಕ್ಯಾರೆಟ್ ತುರಿ ಜಾಸ್ತಿ ಹಾಕ್ಕೋಬೋದು. ನಾನಿಲ್ಲಿ ಒಂದು ಮುಕ್ಕಾಲು ಭಾಗ ಆಗೋಷ್ಟು ಈರುಳ್ಳಿ ತೊಗೊಂಡಿದ್ದೀನಿ, ಅದನ್ನು ಸ್ಲೈಸ್ ಮಾಡಿಟ್ಕೊಂಡಿದ್ದೀನಿ. ನೆಕ್ಸ್ಟ್ ಖಾರಕ್ಕೆ ಒಂದೇ ಒಂದು ಹಸಿರು ಮೆಣಸಿನ್ಕಾಯಿ ತುಂಬ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಆ್ಯಡ್ ಮಾಡಿದ್ದೀನಿ. ಹಾಗೆಯೇ ಕ್ಯಾರೆಟ್ ಸಿಪ್ಪೆ ಎಲ್ಲ ತೆಗೆದು ತೊಳೆದಿಟ್ಕೊಂಡಿದ್ನಲ್ಲ ಅದನ್ನು ಸಹ ತುರಿದು ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ಒಂದು ಸಣ್ಣ ಕ್ಯಾರೆಟ್ ತೊಗೊಂಡಿರೋದು ನಾನು. ನಾನು ಮೊದಲೇ ಹೇಳಿದಾಗೆ ಈ ರೆಸಿಪಿನಲ್ಲಿ ನಾನು ಈರುಳ್ಳಿನ ಸ್ವಲ್ಪ ಜಾಸ್ತಿ ಉಪಯೋಗಿಸ್ತಾ ಇದ್ದೀನಿ. ನೀವು ಬೇಕಿದ್ದರೆ ಕ್ಯಾರೆಟ್ ತುರಿನ ಜಾಸ್ತಿ ಹಾಕ್ಕೋಬೋದು. ಹಾಗೆಯೇ ಸಣ್ಣದಾಗಿ ಒಂದು ಹತ್ತರಿಂದ ಎಂಟು ಕರಿಬೇವಿನ ಎಲೆನೂ ಸಹ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಕೊತ್ತಂಬರಿ ಎಲೆಗಳನ್ನೂ ಸಹ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆಯೇ ನೆಕ್ಸ್ಟ್ ಇದಕ್ಕೆ ಟೊಮ್ಯಾಟೊ ಹಾಕಬೇಕು. ಟೊಮ್ಯಾಟೊ ಯಾವ ರೀತಿ ಇರಬೇಕು ಅಂದರೆ ತೀರಾ ಹಣ್ಣಾಗಿರೋದು ಹಾಕಬಾರ್ದು, ತೀರಾ ಕಾಯಾಗಿರೋದು ಹಾಕಬಾರ್ದು. ಸ್ವಲ್ಪ ಮೀಡಿಯಮಲ್ಲಿ ಗಟ್ಟಿ ಇರುತ್ತೆ ನೋಡಿ ಟೊಮ್ಯಾಟೊ, ಅಂಥ ಟೊಮ್ಯಾಟೊನ ಯೂಸ್ ಮಾಡಿ. ಹಾಗೆಯೇ ಇದಕ್ಕೆ ಬೀಜ ಎಲ್ಲ ಏನು ಹಾಕೋದು ಬೇಡ, ಜಸ್ಟ್ ಟೊಮ್ಯಾಟೊದು ಮೇಲ್ಭಾಗ ಏನಿರುತ್ತಲ್ಲ ಅದನ್ನು ಈ ರೀತಿ ಬೀಜ ಎಲ್ಲ ತೆಗೆದು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಸೇರಿಸಿ. ಒಂದೇ ಒಂದು ಹಾಕಿದ್ರೆ ಸಾಕು. ಪುಟಾಣಿ ಟೊಮೆಟೊ ತೊಗೊಂಡಿದ್ದೀನಿ ನಾನಿಲ್ಲಿ. ಇದಕ್ಕೆ ಒಂದು ಎರಡು ಸ್ಪೂನ್ ಆಗುವಷ್ಟು ಎಣ್ಣೆ ಸೇರಿಸಬೇಕು. ಹಸಿ ಎಣ್ಣೆನೇ, ಏನು ಕಾಯಿಸಿರೋ ಅಂಥದ್ದಲ್ಲ. ಎರಡೇ ಎರಡು ಚಮಚ ಸಾಕು, ಜಾಸ್ತಿ ಬೇಡ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ರೆಡ್ ಚಿಲ್ಲಿ ಪೌಡರ್ನ ಸೇರಿಸ್ತಾ ಇದ್ದೀನಿ, ಒಂದು ಅರ್ಧ ಟೀ ಚಮಚ ಆಗುವಷ್ಟು. ಹಸಿಮೆಣಸಿನ್ಕಾಯಿನೂ ಸಹ ಕಟ್ ಮಾಡಿ ಹಾಕಿರ್ತೀವಿ, ನೋಡಿಕೊಂಡು ರೆಡ್ ಚಿಲ್ಲಿ ಪೌಡರ್ನ ಹಾಕ್ಕೊಳ್ಳಿ. ಇಲ್ಲ ನೀವು ರೆಡ್ ಚಿಲ್ಲಿ ಪೌಡರ್ ಬೇಡ, ನಮಗೆ ಹಸಿಮೆಣಸಿನ್ಕಾಯಿದೆ ಖಾರ ಇಷ್ಟ ಅನ್ನೋದಾದರೆ ಅದನ್ನು ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು. ಇವಾಗ ಇದನ್ನು ನೀಟಾಗಿ ಕೈನಲ್ಲಿ ಖಾರ ಉಪ್ಪು ಎಲ್ಲವೂ ಸಹ ಎಲ್ಲ ತರಕಾರಿಗೂ ಮಿಕ್ಸ್ ಆಗೋ ರೀತಿಯಲ್ಲಿ ಕಲಿಸ್ಬೇಕು.
ಹಾಗಾಗಿ ನಾನು ಸ್ವಲ್ಪ ಪ್ಲೇಟ್ನಲ್ಲೇ ಕಲಸಿಟ್ಕೋತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಇದು. ಆ್ಯಸ್ ಅ ಸಲಾಡ್ ಸಹ ನಾವು ಊಟದ ಜೊತೆ ಸರ್ವ್ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಪೂರಿಗೆ ಇದನ್ನು ಹಾಕ್ಕೊಂಡ್ರೆ ಅದೇ ಏನು ಸಿಂಪಲ್ ಚುರುಮುರಿ ಥರನೂ ಮಾಡ್ಬೋದು. ಇವಾಗ ಬ್ರೆಡ್ ಟೋಸ್ಟ್ಗೆ ಬ್ರೆಡ್ ಬೇಕೇ ಬೇಕಲ್ವ, ಒಂದು ಮೂರು ಸ್ಲೈಸ್ ಆಗುವಷ್ಟು ಬ್ರೆಡ್ಡನ್ನ ಇಟ್ಕೊಂಡಿದ್ದೀನಿ. ಬ್ರೆಡ್ಡನ್ನ ಯಾವುದೇ ರೀತಿ ಟೋಸ್ಟ್ ಮಾಡ್ಕೊಳ್ಳೋದಾಗಲಿ, ರೋಸ್ಟ್ ಮಾಡ್ಕೊಳ್ಳೋದಾಗಲಿ, ತುಪ್ಪ ಹಾಕಿ ಬಿಸಿ ಮಾಡ್ಕೊಳ್ಳೋದಾಗಲಿ ಏನೂ ಬೇಡ. ಜಸ್ಟ್ ಅದ್ರ ಮೇಲೆ ನಾವು ಈ ರೆಡಿ ಮಾಡಿಟ್ಕೊಂಡಿದ್ದಂಥ ಮಸಾಲ ಏನಿದೆಯಲ್ಲ ಅದು ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕಿ ಇಟ್ಕೊಳ್ಳಿ. ಬಟ್ ಬ್ರೆಡ್ ಎಲ್ಲೂ ಸೈಡಲ್ಲೆಲ್ಲ ಏನು ಕಾಣಬಾರ್ದು ಅನ್ನೋ ರೀತಿಯಲ್ಲಿ ಚೆನ್ನಾಗಿ ಫಿಲ್ ಮಾಡಿ ಇಟ್ಕೊಳ್ಳಿ. ಜಾಸ್ತಿ ಬೇಕು ಅಂದರೆ ಈ ಮಸಾಲೆನ ಜಾಸ್ತಿ ಫಿಲ್ ಮಾಡ್ಕೋಬಹುದು. ನನಗೆ ಈ ಮಸಾಲೆ ಆ್ಯಕ್ಚುಲಿ ಜಾಸ್ತಿ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಬ್ರೆಡ್ಗೆ ಪೂರ್ತಿ ಎಲ್ಲೂ ಬ್ರೆಡ್ ಕಾಣದೇ ಇರೋ ರೀತಿಯಲ್ಲಿ ನಾನು ತುಂಬಿ ತುಂಬಿ ಇಡ್ತಾ ಇದ್ದೀನಿ. ಈ ರೀತಿ ಮಾಡಿಕೊಟ್ಟಾಗ ಮಕ್ಕಳು ಸಹ ತುಂಬಾ ಇಷ್ಟಪಟ್ಟು ತಿಂತಾರೆ, ತರಕಾರಿನೂ ಒಳಗಡೆ ಹೋಗುತ್ತೆ. ಹಾಗಾಗಿ ಇಲ್ಲಿ ನೋಡಿ, ನಾನು ಹೇಳಿರೋವಂಥ ಮೆಜರ್ಮೆಂಟು ಐದು ಬ್ರೆಡ್ ಟೋಸ್ಟ್ಗಳಾಗುತ್ತೆ. ಇಲ್ಲಿ ನಾನು ಮೂರು ತೊಗೊಂಡಿದ್ದೀನಿ. ನನ್ನ ಮಗ ಬಂದಾದ ನಂತರ ಸ್ಕೂಲಿಂದ ಅವನಿಗೆ ಇನ್ನೊಂದೆರಡು ಮಾಡ್ಕೊಳ್ಳೋಣ ಅಂತ ಹೇಳಿ ಅದನ್ನು ಹಾಗೆ ಇಡ್ತಾಯಿದ್ದೀನಿ. ನೆಕ್ಸ್ಟ್ ಇವಾಗ ಇಡ್ಲಿ ಪ್ಲೇಟ್ನ ನೀಟಾಗಿ ಗ್ರೀಸ್ ಮಾಡ್ಕೋತಾ ಇದ್ದೀನಿ. ಇದೇನಪ್ಪ ಬ್ರೆಡ್ ಟೋಸ್ಟ್ ಅಂತ ಹೇಳಿಬಿಟ್ಟು ಇಡ್ಲಿ ಪ್ಲೇಟ್ಸ್ನಲ್ಲಿ ಇಡ್ತಾ ಇದ್ದಾರೆ ಅಂತ ಅನ್ಕೋಬೇಡಿ. ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ, ಸಾಫ್ಟಾಗಿ ಬರುತ್ತೆ. ಇವಾಗ ಗ್ರೀಸ್ ಮಾಡಿಟ್ಕೊಂಡಿರೋವಂಥ ಇಡ್ಲಿ ಪ್ಲೇಟ್ಸ್ಗೆ ನಾವು ಬ್ರೆಡ್ ಸ್ಲೈಸ್ ಏನು ಇಟ್ಕೊಂಡಿದ್ವಲ್ಲ ಅದನ್ನು ಹಾಕಿ ಇಡ್ಲಿ ಯಾವ ರೀತಿ ನಾವು ಸ್ಟೀಮ್ ಮಾಡ್ತೀವಲ್ವ ಅದೇ ರೀತಿ ಹೈ ಫ್ಲೇಮ್ನಲ್ಲಿ ಜಸ್ಟ್ ಎರಡೇ ನಿಮಿಷ ಇದನ್ನು ಸ್ಟೀಮ್ ಮಾಡಿ ಬೇಯಿಸ್ಕೋಬೇಕು. ಬೇಯಿಸ್ಕೊಂಡಾಗ ಏನಾಗುತ್ತೆ, ಈರುಳ್ಳಿನೂ ಸಹ ಚೆನ್ನಾಗಿ ಬೇಯುತ್ತೆ. ಹಾಗೆಯೇ ನೀವು ಯೂಶ್ವಲಿ ಏನು ಬೇಕ್ರಿನಲ್ಲಿ ತಗೊಂಡಾಗ ಯಾವ ರೀತಿ ಇರುತ್ತೆ ಬ್ರೆಡ್ ಟೋಸ್ಟು, ಬ್ರೆಡ್ಡು ಸಾಫ್ಟಾಗಿರುತ್ತೆ. ಹಾಗೆ ಬ್ರೆಡ್ನ ನಾವು ಬೈಟ್ ಮಾಡ್ತಾ ಇದ್ದಾಗ ಆ ತರಕಾರಿದು ಫ್ಲೇವರೆಲ್ಲ ಇರುತ್ತೆ ಬ್ರೆಡ್ನಲ್ಲಿ. ಈ ರೀತಿ ನಾವು ಸ್ಟೀಮ್ ಕುಕ್ ಮಾಡಿದಾಗ ಮಾತ್ರ ಅದ್ರ ಫ್ಲೇವರು ಬ್ರೆಡ್ಡಲ್ಲಿ ಉಳ್ಕೊಳ್ಳೋದು. ನಾವಿಲ್ಲಾಂದರೆ ತವಾದಲ್ಲಿ ಎಲ್ಲ ಮಾಡಿದಾಗ ಖಂಡಿತ ಆ ಟೇಸ್ಟ್ ಬರೋದಿಲ್ಲ ನಮಗೆ. ಈ ಥರ ನೀವು ಸ್ಟೀಮ್ ಕುಕ್ ಮಾಡಿ ನೋಡಿ ಯಾವ ರೀತಿ ಇದೆ, ಖಂಡಿತ ಬೇಕ್ರಿಯಿಂದನೇ ತಂದೆಲ್ಲೋ ನಾವು ಮನೆಯಲ್ಲಿ ಮಾಡ್ತಾ ಇದ್ದೀವೇನೋ ಅನ್ನೋ ರೀತಿಯಲ್ಲಿ ಟೇಸ್ಟ್ ಬರುತ್ತೆ. ಹಾಗೆಯೇ ಬ್ರೆಡ್ಡು ಸ್ವಲ್ಪ ಸಾಫ್ಟಾಗಿರುತ್ತೆ. ಸೊ ಸ್ವಲ್ಪ ತಣ್ಣಗಾದ ನಂತರ ನಿಧಾನಕ್ಕೆ ಈ ರೀತಿ ತೆಗೆದು ಸರ್ವ್ ಮಾಡ್ಕೊಳ್ಳಿ. ನೀವೇನಾದರೂ ಎಣ್ಣೆ ಹಚ್ಚಲಿಲ್ಲ, ಇಡ್ಲಿ ಪ್ಲೇಟ್ಸ್ಗೆ ಹಾಗೆ ಇಟ್ಬಿಟ್ರಿ ಅಂದರೆ ಮಾತ್ರ ಅಂಟ್ಕೊಬಿಡುತ್ತೆ ಕೆಳಗಡೆ. ಸೊ ಹಾಗಾಗಿ ಎಣ್ಣೆ ಹಚ್ಚೇನೆ ಈ ಬ್ರೆಡ್ ಸ್ಲೈಸ್ನ ನೀವು ಸ್ಟೀಮ್ ಕುಕ್ ಮಾಡಿ ಬೇಯಿಸ್ಕೋಬೇಕು. ಇಡ್ಲಿ ಪಾತ್ರೆಯಿಂದ ಸ್ಟೀಮ್ ಹೊರಗಡೆ ಬರ್ತಾ ಇರುತ್ತಲ್ಲ, ಆ ಸ್ಟೀಮೇನೆ ನಾನು ಹೇಳಿದ್ದು ಇಡೀ ಮನೆಯೆಲ್ಲ ಬೇಕ್ರಿ ಘಮ ಬರ್ತಾ ಇರುತ್ತೆ ಅಂತ. ಖಂಡಿತ ಟ್ರೈ ಮಾಡಿ. ನನಗಂತೂ ಫೇವ್ರೆಟ್ ರೆಸಿಪಿ ಬ್ರೆಡ್ ಟೋಸ್ಟು. ಹೆಲ್ದಿಯಾಗಿಯೂ ಸಹ ಇರುತ್ತೆ. ವೈಟ್ ಬ್ರೆಡ್ ಬೇಡ ಅಂದರೆ ನೀವು ಹೋಲ್ ವೀಟ್ ಬ್ರೆಡ್ನಾದರೂ ಸಹ ಯೂಸ್ ಮಾಡ್ಬೋದು. ಆಫ್ಟರ್ ಸ್ಕೂಲ್ ಸ್ನ್ಯಾಕ್ ಆಗಿನೂ ಸಹ ಮಕ್ಕಳಿಗೆ ಸರ್ವ್ ಮಾಡ್ಬೋದು. ಇಲ್ಲ ಮನೆಯಲ್ಲಿ ಏನಾದರೂ ಪಾರ್ಟಿಗಳಿತ್ತು ಸಣ್ಣ ಪುಟ್ಟ ಅಂದ್ರೂ ಸಹ ನೀವೇ ಪ್ರಿಪೇರ್ ಮಾಡಿ ಸರ್ವ್ ಮಾಡ್ಬೋದು. Thank you.